ನಮಸ್ಕಾರ. ದುಡ್ಡನ್ನು ಕಬ್ಜಾ ಮಾಡುವ ಏಕೈಕ ರಾಶಿ ನಕ್ಷತ್ರಗಳು ಯಾವುವು? ನೋಡ್ರಿ, ಈ ರಾಶಿ ನಕ್ಷತ್ರದವರು ಹೆಚ್ಚಾಗಿ ರಾಜಕೀಯ ಕ್ಷೇತ್ರದಲ್ಲಿ ಇರ್ತಾರೆ, ರಾಜಕಾರಣಿಗಳಾಗಿರ್ತಾರೆ, ಫಿಲಿಮ್ ಲ್ಯಾಂಡ್ ಮಾಧ್ಯಮ ಲೋಕದಲ್ಲಿ ಇರ್ತಾರೆ, ಚಿತ್ರರಂಗದಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್, ವ್ಯಾಪಾರ ಬಿಸ್ನೆಸ್ ಮಾಡ್ತಿರ್ತಾರೆ, ಉದ್ಯಮಿಗಳಾಗಿರ್ತಾರೆ, ಪೆಟ್ರೋಲ್ ಬಂಕುಗಳು ನಡೆಸ್ತಾ ಇರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ, ಮಿಲಿಟ್ರಿಯಲ್ಲಿ ಇರ್ತಾರೆ, ಪೈಲಟ್ ಆಗಿರ್ತಾರೆ, ನೇವಿಯಲ್ಲಿ ಇರ್ತಾರೆ, ಏರ್ಫೋರ್ಸಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಸರ್ಜನ್ಸು, ಫಿಸಿಷಿಯನ್ಸು, ಡಾಕ್ಟರ್ಸು ಆಗಿರ್ತಾರೆ, ಹಾಸ್ಪಿಟಲಲ್ಲಿ ನರ್ಸಾಗಿಯೂ ವರ್ಕ್ ಮಾಡ್ತಿರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ಸ್ ಆಗಿ ವರ್ಕ್ ಮಾಡ್ತಿರ್ತಾರೆ, ಟಿ ವಿಯ ಮೀಡಿಯಾ ಟಿ ವಿ ಮೀಡಿಯಾ ಮಾಧ್ಯಮ ಲೋಕದಲ್ಲಿ ಕೆಲಸ ಮಾಡ್ತಿರ್ತಾರೆ, ದೊಡ್ಡ ದೊಡ್ಡ ಫೇಮಸ್ ಅಡ್ವೊಕೇಟ್ಸ್, ಲಾಯರ್ಸ್ ಆಗಿರ್ತಾರೆ. ಇನ್ನು I T B T ಸೆಕ್ಟರ್ಸಲ್ಲಿ software field ಫೀಲ್ಡಲ್ಲಿ ಕೆಲಸ ಮಾಡ್ತಿರ್ತಾರೆ, ರಿಯಲ್ ಎಸ್ಟೇಟು, ದೊಡ್ಡ ದೊಡ್ಡ ಕಂಟ್ರಾಕ್ಟ್ರು, ಲೈಸೆನ್ಸ್ ತೊಗೊಂಡು ಎಲೆಕ್ಟ್ರಿಕ್ ಕಂಟ್ರಾಕ್ಟ್ರ್ ಆಗ್ಬೋದು, ಸಿವಿಲ್ ಕಂಟ್ರಾಕ್ಟ್ರುಗಳಾಗ್ಬೋದು, ರಿಯಲ್ ಎಸ್ಟೇಟು, ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಇವ್ರಿಗೆ ಇವರ ಒಂದು ನಲವತ್ತು ನಲವತ್ತೈದು ವರ್ಷ ಆದ ನಂತರನೇ ಇವರಿಗೆ ಜೀವನದಲ್ಲಿ ವಿಪರೀತ ಸಕ್ಸಸ್ ಬರುತ್ತೆ. ನಲವತ್ತು ನಲವತ್ತೈದು ವರ್ಷ ಆದ ನಂತರ ಏಳಿಗೆ ಅಭಿವೃದ್ಧಿ ಕಾಣ್ತಾರೆ, ಉನ್ನತ ಮಟ್ಟಕ್ಕೆ ಹೋಗ್ತಾರೆ, ಒಳ್ಳೆ ನೇಮ್ ಆ್ಯಂಡ್ ಫೇಮ್, ಹೆಸರು, ಕೀರ್ತಿ, ಯಶಸ್ಸು, ಆಸ್ತಿ, ಅಂತಸ್ತು, ಏಳಿಗೆ, ಅಭಿವೃದ್ಧಿಗಳು ಎಲ್ಲ ಕಾಣ್ತಾರೆ. ದುಡ್ಡಿನ ವಿಚಾರದಲ್ಲಿ, ಆಸ್ತಿಗಳ ವಿಚಾರದಲ್ಲಿ ಎಕ್ಸಲೆಂಟಾಗಿರ್ತಾರೆ. ಯಾವ ರಾಶಿ ನಕ್ಷತ್ರ ಗೊತ್ತಾ? ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವರು. ಸರ್, ಹಾಗಾದರೆ ನೂರಕ್ಕೆ ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿರೋರು ಎಲ್ಲರಿಗೂ ಹೀಗೆ ಆಗುತ್ತಾ? ನೂರಕ್ಕೆ ಏಯ್ಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಒಳ್ಳೆ ಯೋಗ ಅಂತೂ ಖಂಡಿತವಾಗ್ಲೂ ಬಂದೇ ಬಂದಿರುತ್ತೆ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬಾರ್ದು. ಸ್ವಯಂಕೃತ ಅಪರಾಧ ಮಾಡಿಕೊಂಡಾಗ ಯಾರು ಏನು ಮಾಡೋಕ್ಕಾಗಲ್ಲ. ಇನ್ನು ದುಡ್ಡಿನ ಹಿಂದೆ ಓಡುವ ರಾಶಿ ನಕ್ಷತ್ರಗಳು ವಿಪರೀತ ದುಡ್ಡಿನ ಬಗ್ಗೆ, ದುಡ್ಡು ಅಂದರೆ ಭಾಳ ಇಷ್ಟ, ವಿಪರೀತ ಅದರಿಂದ ಓಡ್ತಾನೆ ಇರ್ತಾರೆ. ಯಾವ ರಾಶಿ ನಕ್ಷತ್ರಗಳು ಗೊತ್ತಾ? ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರದವರು ದುಡ್ಡು ಮಾಡಬೇಕು, ಆ ಬಿಸ್ನೆಸ್ ಮಾಡಬೇಕು, ಈ ಜಾಬ್ ಮಾಡಬೇಕು, ಅಲ್ಲಿ I T B T ಸೆಕ್ಟರ್ಸಲ್ಲಿ ಇರುತ್ತೆ, ನಾವು ಫಾರಿನ್ಗೆ ಹೋಗೋಣ, out of state out of ಕಂಟ್ರಿಯಲ್ಲಿ work ಮಾಡೋಣ, ಆ ಬಿಸ್ನೆಸ್ ಮಾಡೋಣ, ಈ ಜಾಬ್ ಮಾಡೋಣ, ಈ ಕೃಷಿಯಲ್ಲಿ ಬೆಳೆ ತೆಗಿಯೋಣ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಎಲ್ಲಿ ದುಡ್ಡು ಬರುತ್ತೋ ಅಲ್ಲಿ ಮಾಡ್ತಾ ದುಡ್ಡು ಮಾಡೋಣ ಅಂತಂದ್ಬಿಟ್ಟು ದುಡ್ಡಿನ ಹಿಂದೆ ಓಡುವ ಈ ಇವು ರಾಶಿ ನಕ್ಷತ್ರಗಳು. ಅಫ್ಕೋರ್ಸ್ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ದುಡ್ಡು ಯಾರಿಗೆ ಆಸೆ ಇಲ್ಲ ಹೇಳ್ರಿ? ಕಲಿಯುಗದಲ್ಲಿ ಬದುಕಬೇಕಂದ್ರೆ ದುಡ್ಡು ಇರಲೇಬೇಕು ತಾನೆ. ಆ ಆಸೆ ಇದ್ರೇ ಮತ್ತೆ ದುಡ್ಡಿಂದೆ ಓಡ್ಲಿಕ್ಕೆ ಸಾಧ್ಯ. ದುಡ್ಡು ಬೇಕೇ ಬೇಕು. ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಹೇಳ್ತಾ ಇದ್ದೀನಲ್ಲ, ದುಡ್ಡಿಲ್ಲ ಅಂದರೆ ಯಾವ ಫ್ರೆಂಡ್ಸು ಬರಲ್ಲ. ನೀವು ಕಷ್ಟದಲ್ಲಿದ್ದರೆ ಯಾವ ಫ್ರೆಂಡ್ಸು ಬರಲ್ಲ, ಯಾವ ರಿಲೇಷನ್ಸ್ ಬರಲ್ಲ, ನೈಬರ್ಸ್ ಬರಲ್ಲ, ಕೊಲೀಗ್ಸ್ ಬರಲ್ಲ, ಅಕ್ಕಪಕ್ಕದ ಮನೆಯವ್ರು ಬರಲ್ಲ, ಎದುರುಗಡೆ ಮನೆಯವ್ರು ಬರಲ್ಲ. ನಿಮ್ಮ ದುಡ್ಡಿಗೆ ನೀವೇ ಜವಾಬ್ದಾರರು, ನಿಮ್ಮ ಸುಖಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಶ್ರೀಮಂತಿಕೆಗೆ ನೀವೇ ಜವಾಬ್ದಾರರು, ನಿಮ್ಮ ಕೆಲಸಕ್ಕೆ ನೀವೇ ಜವಾಬ್ದಾರರು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ, ಕಷ್ಟಪಟ್ಟು ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿರಿ, ಅದರಲ್ಲಿ ದೇವ್ರನ್ನ ಕಾಣ್ರಿ. ಅರ್ಥ ಆಯ್ತಾ? ಹೇಳ್ತಾ ಇದ್ದೀನಿ, ಕಷ್ಟಕ್ಕೆ ಯಾವ ಫ್ರೆಂಡ್ಸು, ಯಾವ ರಿಲೇಷನ್, ನೈಬರ್ಸ್, ಕೊಲೀಗ್ಸ್, ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು ಯಾರೂ ಬರಲ್ಲ. ನಿಮ್ಮ ಕಷ್ಟಕ್ಕಾಗರೆ ನಿಮ್ಮ ತಂದೆ ತಾಯಿಗಳು, ನಿಮ್ಮ ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಗಂಡ ಮಕ್ಕಳು, ತಂದೆ ತಾಯಿ, ಅಜ್ಜಿ ತಾತ. ಅರ್ಥ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ವರ್ಷಗಳು, ಇವಾಗ ಇನ್ನೂ ಐತೆ ಅಟ್ಲೀಸ್ಟ್ ಸಂಸ್ಕಾರಗಳು ಇವೆಲ್ಲ ಐತೆ. ಇನ್ನು ಒಂದು ಇಪ್ಪತ್ತು ವರ್ಷ ಹೋದರೆ ಏನೂ ಇರಲ್ಲ. ದುಡ್ಡಿದ್ದರೆ ಮಾತಾಡಿಸ್ತೀನಿ ಅನ್ನೋ ಕಾಲ ಬರುತ್ತೆ. ಅಯ್ಯೋ ನಿನ್ನ ಕತೆ ಯಾವನ್ ಕೇಳ್ತಾನಯ್ಯ, ನಂದೇ ಇಲ್ಲಿ ಹಾಸಿಗೆ ಓದ್ಕೊಳಂಗೈತೆ, ನಂದೇ ಹಾಸಿಗೆ ಓದ್ಕೊಳಂಗೈತೆ, ನಿನ್ನ ಕತೆ ಪುರಾಣ ಯಾರಿಗೆ ಕೇಳ್ತೀರಾ ಅಂತಂದ್ಬಿಟ್ಟು ಯಾರೂ ಕತೆ ಹೇಳಲ್ಲ, ಕತೆ ಕೇಳಲ್ಲ. ದುಡ್ಡನ್ನ ತುಪ್ಪ ತುಪ್ಪ ಖರ್ಚು ಮಾಡ್ದಂಗೆ ಖರ್ಚು ಮಾಡಬೇಕು. ಊಟಕ್ಕೆ ತುಪ್ಪ ಎಷ್ಟು ಹಾಕ್ಕೊಂತೀವಿ, ಬೆಣ್ಣೆ ದೋಸೆಗೆ ಎಷ್ಟು ಹಾಕ್ಕೊಂತೀವಿ, ಆ ರೀತಿ ಖರ್ಚು ಮಾಡಿದರೆ ಬದುಕ್ತೀವಿ. ನೀರು ನೀರು ಖರ್ಚು ಮಾಡ್ದಂಗೆ ದುಡ್ಡು ಖರ್ಚು ಮಾಡಿದರೆ ಗ್ರಹಗತಿಗಳು ಕೆಟ್ಟಾಗ, ಗ್ರಹಚಾರ ಕೆಟ್ಟಾಗ ಬದನೆಕಾಯಿಗಳು ದೆವ್ವ ಆಗ್ತವೆ, ಬೀದಿಗೆ ಬಂದು ನಿಂತ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಹಂಗಾಗಿ ನಿಮ್ಮ ಬಡತನಕ್ಕೆ ನೀವೇ ಕಾರಣ, ನಿಮ್ಮ ಶ್ರೀಮಂತಿಕೆಗೆ ನೀವೇ ಕಾರಣ, ನಿಮ್ಮ ಸಿರಿವಂತಿಕೆಗೆ ನೀವೇ ಕಾರಣ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಬದುಕು ಇರೋವರೆಗೂ ಒಳ್ಳೆ ಮನಸ್ಸಿಟ್ಕೊಳ್ಳಿ, ಒಳ್ಳೆ ಆರೋಗ್ಯನ ಕಾಪಾಡ್ಕೊಳ್ಳಿ. ಬದುಕಲಿಕ್ಕೆ ದುಡ್ಡು ಬೇಕು. ನಮಸ್ಕಾರ.